ಇಪ್ಪತ್ನಾಲ್ಕನೇ ತಾರೀಕು ರಾಜ್ಯದ ಮುಖ್ಯಮಂತ್ರಿಗಳು, ಇನ್ನೂ ಹಲವು ಮಂತ್ರಿಗಳು, ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳು ಬಾಣಾವರ ಹೋಬಳಿ ಕೇಂದ್ರಕ್ಕೆ ಬಂದು ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆಯನ್ನು ಮಾಡಲಿದ್ದಾರೆ. ಅದಕ್ಕೋಸ್ಕರ ಅವರೆಲ್ಲರಿಗೆ ಸ್ವಾಗತವನ್ನು ಬಯಸುವ ದೃಷ್ಟಿಯಿಂದ ನಾವೆಲ್ಲ ಅವರೇನು ಅಭಿವೃದ್ಧಿ ಕಾರ್ಯಗಳಿಗೋಸ್ಕರವಾಗಿ ಇವತ್ತು ಇಲ್ಲಿ ಆಗಮಿಸ್ತಾ ಇದ್ದಾರೆ, ಅವರಿಗೆ ನಾವು ಮಾಧ್ಯಮದ ಮುಖಾಂತರ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಬಯಸಲಿಕ್ಕೆ ನಾವು ಇವತ್ತು ಅರ್ಜೆಂಟಾಗಿ ಪತ್ರಿಕಾ ಹೈಸ್ಕೂಲ್ ಗ್ರೌಂಡ್
ಕನಕ ಭವನದ ಧ್ವಜ ಉಂಡಿ.
ಇಲ್ಲಿ
ಕನಕ ಸಮುದಾಯ ಭವನ
ಅಡ್ರೆಸ್ ಅಡ್ರೆಸ್ ಸಮುದಾಯ ಭವನ ಒಂದೇ ಅಲ್ಲ, ಅದನ್ನು
ಅಡ್ರೆಸ್, ಜಾಗ ಜಾಗ. ಜೊತೆಯಲ್ಲಿ
ಆಂಜನೇಯ ಸ್ವಾಮಿ.
ಅದು ಅದಕ್ಕೋಸ್ಕರನೇ ಮುಖ್ಯವಾಗಿ ಬರ್ತಾ ಇದ್ದಾರೆ. ಅದಲ್ಲದೆ ಇಡೀ ತಾಲೂಕಿನ ಎಲ್ಲ ಕಾರ್ಯಕ್ರಮಗಳನ್ನು ಅಲ್ಲಿ ಅವರು ಕೊಟ್ಟ ಮಾತಿನಂತೆ ನಾನೇ ಬರ್ತೀನಿ ಸಮುದಾಯ ಭವನವನ್ನು ಪ್ರಾರಂಭ ಮಾಡೋಕ್ಕೆ ಅಂತೇಳಿ ಮಾತು ಕೊಟ್ಟಿದ್ರು, ಅದರಂತೆ ಬರ್ತಾ ಇದ್ದಾರೆ. ಅದರ ಜೊತೆಯಲ್ಲಿ
ಭವನ ಎಷ್ಟು ನಿರ್ಮಾಣ
ಕನಕ ಭವನ
ಭವನ ಎಷ್ಟು ಇದರಲ್ಲಿ ನಿರ್ಮಾಣ ಆಗಿದೆ?
ಸುಮಾರು ಒಂದೂವರೆ ಕೋಟಿ ಮೇಲೆ, ಒಂದೂವರೆ ಕೋಟಿ.
ಎಷ್ಟು ಸರ್?
ಇವರೆಲ್ಲ.
ಯಾದವಾನಂದ ಸಮುದಾಯ ಭವನ,
ಮಡಿವಾಳ ಮಾಚಿದೇವ
ಮಡಿವಾಳ ಮಾಚಿದೇವರ ಸಮುದಾಯ ಭವನ, ಗಂಡಸಿನಲ್ಲಿ ಎರಡನೇ ಹಂತದ ಸಮುದಾಯ ಕನಕ ಸಮುದಾಯ ಭವನ, ಅಲ್ಲ ಬೀರಲಿಂಗೇಶ್ವರ ಸಮುದಾಯ ಭವನ ಮತ್ತು
ಎರಡನೇ ಹಂತ. ವೀರಲಿಂಗೇಶ್ವರ, ಮಲ್ಲೇಶ್.
ಮಲ್ಲೇಶ್ವರದ ಎರಡನೇ ಹಂತದ ಸಮುದಾಯ ಭವನ, ಆಮೇಲೆ ಜೀಪುರ ದೇವಸ್ಥಾನದ ಹತ್ರ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ರ ಸಮುದಾಯ ಭವನ, ಈ ರೀತಿ ಸುಮಾರು ಐದು ಕೋಟಿ ರೂಪಾಯಿಗಳ ಸಮುದಾಯ ಭವನಗಳ ಶಿಲಾನ್ಯಾಸನ ಮಾಡ್ತಾ ಇದ್ದಾರೆ.
ಐದು ಕೋಟಿನ ಸರ್?
ಐದು ಇವು ಭವನಗಳನ್ನೇ ನಾನು ನಮ್ಮ ಅರಸೀಕೆರೆಗೆ ನಿರಾಶ್ರಿತರು ಬರ್ತಕ್ಕಂಥದ್ದು ಜಾಸ್ತಿ, ನಿರಾಶ್ರಿತರ ಕಾರಣ ಅದಕ್ಕೋಸ್ಕರ ನಿರಾಶ್ರಿತರನ್ನು ಇಲ್ಲಿ ರೈಲ್ವೆ ಜಂಕ್ಷನ್ ಇರೋದ್ರಿಂದ ತಂದು ಬಿಟ್ಟೋಗ್ತಾರೆ, ಅವ್ರಿಗೆಲ್ಲ ಆಶ್ರಯ ಕೊಡಬೇಕು ಅಂತ ಹೇಳ್ಬಿಟ್ಟು ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ನಿರಾಶ್ರಿತರ ತಾಣವನ್ನು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ.
ಎಲ್ಲಿ ಜಾಗ ಎಲ್ಲಿ ಸರ್ ಇದು?
ಜಾಗ
ಜಾಗ ಬಾಳೆಹಳ್ಳಿ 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 ಗೇಟ್, ಬಾಳೆಹಳ್ಳಿ ಬಾಳೆಹಳ್ಳಿ ಬರತ್ತಲ್ಲ
ಅದು ಎಷ್ಟು ಎಕರೆ?
ಅದು ಒಂದು ಇಪ್ಪತ್ತ್ಮೂರು ಇಪ್ಪತ್ತೈದು ಕೋಟಿ.
ಇನ್ನೂರೈವತ್ತು.
ಅಲ್ಲ, ಎಕರೆ.
ಇಂಡಸ್ಟ್ರಿಯಲ್ ಏರಿಯಾ ಇನ್ನೂರೈವತ್ತು.
ಇನ್ನು ನೂರ ಇಪ್ಪತ್ತು ಈಗ ಫಸ್ಟ್ ರೌಂಡಲ್ಲಿ.
ಒಂದು ಅಂದಾಜು ಎಷ್ಟು ಎಷ್ಟು ಸರ್?
ಹಾಂ, ಯಾರು ಸೈಟ್ ಮಾಡ್ತಾರೆ,
ಅಂದಾಜು ಎಷ್ಟು? ಅಮೌಂಟ್ ಎಷ್ಟಿದೆ ಸರ್?
ನೂರ ನಲವತ್ತು ಎಕರೆ.
ದಾಖಲಾತಿ ಮಾಡಿದ್ದಾರೆ, ಅನ್ಯಾಯ ನಡೆದಿದೆ ಅಂತಕ್ಕಂಥದ್ದನ್ನು ಇಡೀ ಜಿಲ್ಲಾದ್ಯಂತ ಇಡೀ ರಾಜ್ಯಾದ್ಯಂತ ಕಂಪ್ಲೇಂಟ್ ಬಂದಿದ್ದರಿಂದ ಅದನ್ನು ರದ್ದುಪಡಿಸಿ ಈಗ ಹೊಸದಾಗಿ ಮತ್ತೆ ಪುನಃ ಎಲ್ಲ ರೈತರ ಹತ್ರನೂ ಯಾವುದೇ ಅನ್ಯಾಯ ಆಗದ ರೀತಿ ತಮ್ಮನ್ನು ತಗೋಬೇಕು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡಿದರೆ ತಗೋತಾರೆ.
ಯಾವ
ಬಹುಶಃ ನಾಳೆಯಿಂದಲೇ ಪ್ರಾರಂಭ ಆಗ್ಬೋದು, ಇವತ್ತಿನಿಂದಲೇ ಇಲ್ಲ ನಾಳೆಯಿಂದ ಪ್ರಾರಂಭ.
ಈಗ ಹಳೇದು ಮಾಡಿರೋದೆಲ್ಲ ಕ್ಯಾನ್ಸಲ? ಹಳೇದು ಮಾಡಿರೋದೆಲ್ಲ ಕ್ಯಾನ್ಸಲ್.
ಕ್ಯಾನ್ಸಲ್, ಹಣದ ಬೆಲೆ.
ಕ್ಯಾನ್ಸಲ್ ಆಯ್ತು, ಕ್ಯಾನ್ಸಲ್ ಆಯ್ತು.